ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅರಣ್ಯಕಾಂಡದಲ್ಲಿ ಮಾರೀಚನ ವಧೆಯೆಂಬ 44ನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ರೀತಿಯಲ್ಲಿ ಶ್ರೀರಾಮನು ಸೀತಾದೇವಿಯನ್ನು ರಕ್ಷಿಸಿಕೊಂಡಿರುವ ಹಾಗೆ ಲಕ್ಷ್ಮಣನಿಗೆ ಕಟ್ಟು ಮಾಡಿ ಸುವರ್ಣಮಯವಾದ ಖಡ್ಗವನ್ನು ತೆಗೆದುಕೊಂಡು ಅಕ್ಷಯ ಬಾಣ ತೂಣೀರಗಳನ್ನು ಧರಿಸಿ ಆ ಮೃಗವನ್ನು ಹಿಂದಟ್ಟಿ ಹೋದನು. ಆ ಮೃಗವು ಸಂಸದ್ಧನಾಗಿ ಬರುತ್ತಿದ್ದ ಶ್ರೀರಾಮನನ್ನು ಕಂಡು ತನ್ನ ಮಾಯೆಯಿಂದ ಆತನಿಗೆ ಮರೆಯಾಗುತ್ತಾ ತಿರುಗಿ ಕಾಣಿಸಿಕೊಳ್ಳುತ್ತಾ ಓಡಿ ಹೋಗಲಾರಂಭಿಸಿತು. ಹೀಗೆ ತನ್ನ ತನುಕಾಂತಿಯಿಂದ ವನವನ್ನು ಬೆಳಗಿಸುತ್ತಾ ಮುಂದೆ ಮುಂದೆ ಓಡುತ್ತಿದ್ದ ಆ ಮೃಗವನ್ನು ಕಂಡು ಶ್ರೀರಾಮನು ಬಿಲ್ಲು ಬಾಣಗಳನ್ನು ತೆಗೆದುಕೊಂಡು ಹಿಂದಟ್ಟಿದನು. ಆ ಮೃಗವು ಆತನ ಕೈಗೆ ಸಿಕ್ಕುವ ಹಾಗೆ ಹತ್ತಿರದಲ್ಲಿ ಸುಳಿಯುತ್ತಾ ಬೆದರಿದಂತೆ ಅಂತರಿಕ್ಷ ಮಾರ್ಗಕ್ಕೆ ನೆಗೆದು ಓಡಿ ಮರೆಯಾಗುತ್ತಾ ಮೇಘಮಂಡಲದ ಮರೆಯಲ್ಲಿರುವ ಚಂದ್ರನಂತೆ ವನಮಧ್ಯದಲ್ಲಿ ಕಾಣಿಸುತ್ತಾ ಒಂದು ವನದಿಂದ ಮತ್ತೊಂದು ವನಕ್ಕೆ ಹೋಗುತ್ತಿತ್ತು. ಶ್ರೀರಾಮನು ತನ್ನ ಆಶ್ರಮದಿಂದ ಬಹುದೂರ ನಡೆದು ಕಂಗೆಟ್ಟು ಒಂದು ಮರದ ನೆಳಲಲ್ಲಿ ಮೃದುವಾದ ಎಳೆಯ ಹುಲ್ಲಿನ ಮೇಲೆ ಕುಳಿತುಕೊಂಡು ಬಳಲಿಕೆಯನ್ನು ತೀರಿಸಿಕೊಂಡನು. ಪುನಃ ಆ ಮೃಗವು ಆತನ ಸಮೀಪಕ್ಕೆ ಬಂದು ಆತನ ತನ್ನನ್ನು ಹಿಡಿಯಬೇಕೆಂದು ಯತ್ನ ಮಾಡುವುದನ್ನು ಕಂಡು ಬೆದರಿದ ಹಾಗೆ ಓಡಿ ಹೋಗಿ ಕ್ಷಣ ಮಾತ್ರದಲ್ಲಿ ಮರೆಯಾಗಿ ತಿರುಗಿ ಆ ವನಮಧ್ಯದಲ್ಲಿ ಕಾಣಿಸಿಕೊಂಡಿತು. ಆಗ ಶ್ರೀರಾಮನು ಅದು ಮಾಯಾಮೃಗವೆಂದು ಅದನ್ನು ಕೊಲ್ಲದೆ ಬಿಡಬಾರದೆಂದು ನಿಶ್ಚಯಿಸಿ ಸೂರ್ಯಪ್ರಭೆಯಂತೆ ಪ್ರಜ್ವಲಿಸುವ ಬಾಣವನ್ನು ಬತ್ತಳಿಕೆಯಿಂದ ತೆಗೆದು ತನ್ನ ಘನವಾದ ಬಿಲ್ಲಿನಲ್ಲಿ ಹೂಡಿದನು. ಕೃಷ್ಣ ಸರ್ಪದಂತೆ ಭೋಂಕರಿಸುತ್ತಾ ಪ್ರಜ್ವಲಿಸುವ ಯಜ್ಞ ಪುರುಷನಂತೆ ಕಿಡಿಯನ್ನುಗುಳುತ್ತಲಿದ್ದ ಆ ಬಾಣವನ್ನು ಮೃಗದ ಮೇಲೆ ಎಸೆದನು. ಆ ಬಾಣವು ಸಿಡಿಲಂತೆ ಆ ಮೃಗದ ಎದೆಯಲ್ಲಿ ತಾಕಿ ಉಚ್ಚಳಿಸಿ ಬೀಳಲು ಮೃಗಸ್ವರೂಪವನ್ನು ತಾಳಿದ ಮಾರೀಚನು ಗಾಯಪಡೆದು ಒಂದು ತಾಳೆಯ ಮರದ ಮೇಲಕ್ಕೆ ಹಾರಿಬಿದ್ದನು. ಅವನು ಮಹಾ ಭಯಂಕರವಾಗಿ ಬೊಬ್ಬಿಡುತ್ತಾ ಪ್ರಾಣ ಹೋಗುವ ಸಮಯದಲ್ಲಿ ರಾವಣನ ಬೋಧನೆಯನ್ನು ಸ್ಮರಿಸಿಕೊಂಡು ಶ್ರೀರಾಮನ ಧ್ವನಿಗೆ ಸಮಾನವಾದ ಧ್ವನಿಯಿಂದ ಹಾ ಸೀತೆ, ಹಾ ಲಕ್ಷ್ಮಣ ಎಂದು ಕೂಗಿದನು. ಅನಂತರ ಮೃಗಸ್ವರೂಪವನ್ನು ಬಿಟ್ಟು ರಾಕ್ಷಸ ರೂಪವುಳ್ಳವನಾಗಿ ಸರ್ವಾಭರಣ ಭೂಷಿತನಾಗಿ ಅತಿ ಭಯಂಕರವಾದ ಕೋರೆ ದಾಡೆಗಳುಳ್ಳವನಾಗಿ ಭೂಮಿಯ ಮೇಲೆ ಬಿದ್ದನು.
ಆಮೇಲೆ ಶ್ರೀರಾಮನು ತನ್ನ ಬಾಣದಿಂದ ಗಾಯ ಪಡೆದು ಶರೀರವೆಲ್ಲವೂ ರಕ್ತದಿಂದ ನೆನೆದು ಭೂಮಿಯ ಮೇಲೆ ಹೊರಳುತ್ತಿದ್ದ ಆ ರಾಕ್ಷಸನನ್ನು ಕಂಡನು. ಲಕ್ಷ್ಮಣನು ಆ ಮೃಗವನ್ನು ಕಂಡಾಗಲೇ ಮಾರೀಚನ ಮಾಯೆಯೆಂದು ನುಡಿದದ್ದನ್ನು ಸೀತಾದೇವಿಯನ್ನು ನೆನೆದು ಮಾರೀಚನು ತನ್ನ ಬಾಣದಿಂದ ಹತನಾದದ್ದು ಒಳ್ಳೆಯದಾಯಿತೆಂದೆಣಿಸಿದನು. ಮಾರೀಚನು ಜೀವವನ್ನು ಬಿಡುವಾಗ ಹಾ ಸೀತೆ, ಹಾ ಲಕ್ಷ್ಮಣ ಎಂದು ಕಪಟದಿಂದ ಹಂಬಲಿಸಿದ್ದನ್ನು ಕೇಳಿ ಸೀತಾದೇವಿಯು ಮಹಾಪರಾಕ್ರಮಿಯಾದ ಲಕ್ಷ್ಮಣನು ಯಾವ ಅವಸ್ಥೆಯನ್ನು ಪಡೆದರೋ ಎಂದು ಚಿಂತಿಸುತ್ತಾ ತನ್ನ ಆಶ್ರಮ ಸ್ಥಿತಿಯನ್ನು ನೆನೆದು ಬೇಗ ಬೇಗನೆ ಜನಸ್ಥಾನಾಭಿಮುಖನಾಗಿ ಹಿಂತಿರುಗಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.